ಹೌದು, ತುಂಬ ದಿನ ಆಗೋಯ್ತು ಅಂತ ಅಂತ ಕನ್ನಡ ಸಿನಿಮಾ ಯಾವ ಬರ್ತಾ ಇರಲಿಲ್ಲ ನನಗೂ. ಹುಡುಕ್ತಾ ಇದ್ದೆ, ಯಾವುದಕ್ಕೆ ಹೋಗ್ಲಿ ಅದಕ್ಕೆ ಹೋಗ್ಲಿ ಅಂತ. ಎಲ್ಲ ಬರೋರು ಸುಮ್ಮನೆ ಹಂಗೆ ಹೊಂಟೋಗ್ಬಿಡೋರು. ಬಟ್ ಲಾಸ್ಟ್ ಟೈಮು ಭೀಮಾ ಬಂದಿದ್ರು. ಈ ಟೈಮಲ್ಲಿ ಕರಾವಾಗಿ Krishnam Pranaya Sakhi ಅಂತ ಬಂದವ್ರೆ. ಲಾಸ್ಟ್ ಟೈಮಲ್ಲಿ don't worry baby ಚಿನ್ನಮ್ಮ, ಇಲ್ಲಿ ನೋಡುತ್ತಾ ನೋಡುತ್ತಾ ನಾನಂತೂ ಬಿದ್ದೋದೆ ಬಿದ್ದೋದೆ ನೋಡೆ ಚಿನ್ನಮ್ಮ. ಏನೈತೆ ಸಾಂಗು ಅದಕ್ಕೂ. ನಾವು ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂತಂದರೆ ಗಣೇಶ್ ಸರ್ ಬಗ್ಗೆ ಹೇಳಬೇಕು. ಯಾಕೆಂದರೆ ಯಾವುದೇ ಕಾಂಟ್ರವರ್ಸಿ ಇದ್ದರೆ ಏನು ಇಲ್ದರೆ ಆರಾಮಾಗಿ ಬರ್ತಾರೆ, ಪೀಸ ಸಿನಿಮಾ ಮಾಡ್ತಾರೆ, ಹೋಯ್ತಾರೆ. ಈ ಸಿನಿಮಾದಲ್ಲಿ ಹಾಕಿರೋ ಸ್ಟೆಪ್ಗಳು ನೋಡ್ಬಿಟ್ರಂತೂ ನೈಯನ್ ಕಳೆದೋಗ್ಬೇಕು. ಆ ಸಾಂಗಲ್ಲಂತೂ ಸಕ್ಕತ್ ಡ್ಯಾನ್ಸ್ ಮಾಡಿದ್ರೆ. ಇನ್ನೊಂದು ಸಾರಿ ಹೇಳ್ಬೇಕು ಅಂತಂದರೆ ಗಣೇಶ್ ಸರ್ಗೆ ಒಂದು ಫ್ಯಾನ್ಸ್ ಬೇಸ್ ಐತೆ. ನಮಸ್ಕಾರ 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 ಅನ್ನೋ ಫ್ಯಾನ್ಸ್ ಫ್ಯಾನ್ಸು.
ಆ ಸ್ಮೈಲಿಂಗ್ಗೆ ತುಂಬಾ ಜನ ಇದಾರೆ.
ಅಯ್ಯೋ, ಸುಮ್ಮನೆ ಹಿಂಗೆ ನೋಡ್ತಾ ಇರ್ತಾರೆ, ಹಂಗೆ ಹಿಂಗೆ ಸ್ಮೈಲ್ ಕೊಟ್ಟ ಅಂದ್ರೆ ಅದು ಕಳ್ದೋಗ್ಬೇಕು. ಈ ಟ್ರೆಂಡಿಂಗ್ ಒಂದು ಸಾಂಗ್ ಮಾಡಿದ್ ಗೊತ್ತಾ? ಓಡ್ರ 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 ಇದು ಗಣೇಶಣ್ಣ, ಓಡ್ರ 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 ಇದು ಗಣೇಶಣ್ಣ, ಗಣೇಶಣ್ಣ ಬಂದ್ರು ಏ ಎಂಟರ್ಟೈನ್ಮೆಂಟ್ ತಂದ್ರು, ಗಣೇಶಣ್ಣ ಬಂದ್ರು ಏ ಎಂಟರ್ಟೈನ್ಮೆಂಟ್ ತಂದ್ರು, ಫ್ಯಾಮಿಲಿ ಆಡಿಯನ್ಸು ಕೂತ್ಕೊಂಡು ನೋಡೋಂಥ ಸಿನಿಮಾನ ಕೊಟ್ಟವ್ರೆ ಥಿಯೇಟ್ರಿಗೆ ಬಂದ್ರು. ಜೈ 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 ಗಣೇಶಣ್ಣ, ನಗ್ಸಿ ಅಳ್ಸೋ ಹೀರೋ ಅಂದ್ರೆ ನೀವೇನಣ್ಣ. ಸುಮ್ಮನೆ ಹೇಳಿದೆ ಅಷ್ಟೇ. ಬಟ್
ಅಲ್ಲ, ಹೇಳೋದು ಹೇಳ್ಬಿಟ್ಟು ನಗ್ಸಿ ಅಳ್ಸ್ಬಿಡ್ತಾ ಇದಾರೆ.
ಓ ಸೀರಿಯಸ್ ಹಂಗೆ ಅಲ್ವಾ ಅಕ್ಲ? ಇದು ಇಂಟರ್ವಲ್ ಸೇಮ್ ಟೈಮಲ್ಲಿ ಹೆವಿ ಕನ್ಫ್ಯೂಸು. ಡೈರೆಕ್ಟ್ರ್ ಮಾತ್ರ ದಂಡುಪಾಳ್ಯ ಡೈರೆಕ್ಟರ್ ಅಂತೆ. ಸಿಕ್ಕಾಪಟ್ಟೆ ಸ್ಟಾರ್ಟಿಂಗಲ್ಲಿ ಹೆವಿ ಕನ್ಫ್ಯೂಸ್ ಮಾಡಾಕ್ಬಿಟ್ರು. ಏನಪ್ಪ ಇದು ಹಿಂಗೆ ಸಿನಿಮಾ ಅಂತ ಯೋಚನೆ ಮಾಡ್ತಾ ಇದೆ. ಬಟ್ ಹೋಗ್ತಾ ಹೋಗ್ತಾ ಸಖತ್ ಕೊಟ್ಟ ಸಿನಿಮಾ ಅಂತ ಒಂದು ಚೂರು ಆಗಲ್ಲ ಬೋರು. ಯಾಕಂದ್ರೆ ಅಲ್ಲಿರೋದು ನಮ್ಮ ಗೋಲ್ಡನ್ ಸ್ಟಾರು. ಸಖತ್ತಾಗೈತೆ, ಒಳ್ಳೆ ಫ್ಯಾಮಿಲಿ ಆಡಿಯನ್ಸ್ಗಂತೂ. ಲಾಸ್ಟ್ ಟೈಮು ಭೀಮಾ ಸಿನಿಮಾನ ಎಲ್ಲ ಹುಡುಗರು ಹೋಗಿ ಹೋಗಿ ನೋಡೋರೆ. ಈ ಸಿನಿಮಾನ ಫ್ಯಾಮಿಲಿ ಆಡಿಯನ್ಸ್ ನೋಡಬೇಕು. ಹಂಗೆ ಮುಟ್ಟೋಕ್ಳು ಕೊಟ್ಟವ್ರೆ. ಮುಂಗಾರು ಮಳೆ, ಗಾಳಿಪಟ ಅವೆಲ್ಲ ಆಯಿತು. ಈಗ ಬಂದ್ಬಿಟ್ಟು Krishnam Pranaya Sakhi ನೋಡ್ಬೇಕು ನೀವು.
ಭೀಮನ ಎ ಸರ್ಟಿಫೈಡ್.